ಸ್ನೇಹಿತರೆ, ಒಂದ್ಸರಿ ಈ ಕುಣಿಗಲಲ್ಲಿ ಇರುವಂತಹ ದಿ ಉಗಿ ಬಂಡಿ ಫುಡ್ ರೆಸ್ಟೋರೆಂಟ್ಗೆ ಭೇಟಿ ಕೊಡಿ. ತುಂಬಾ ಚೆನ್ನಾಗಿದೆ, ಹೈಜೀನ್ ಆಗಿದೆ. ಆ ಫ್ಯಾಮಿಲಿ ಜೊತೆ ನೀವು ಬಂದ್ರೆ ತುಂಬಾ ಖುಷಿ ಪಡ್ತೀರಿ. ಅಷ್ಟು ಬ್ಯೂಟಿಫುಲ್ ಆಗಿ ಕ್ರಿಯೇಟಿವಿಟಿ ಮಾಡಿರುವಂತ ಈ ಉಗಿ ಬಂಡಿ ರೆಸ್ಟೋರೆಂಟ್ ಅಲ್ಲಿ ಫುಡ್ಗಳಂತೂ ಅಲ್ಟಿಮೇಟು. ಒಂದ್ಸರಿ ವಿಸಿಟ್ ಹಾಕಿ. Thank you. Hi friends, ಈಗ ಇದು ಏನು ಕುಣಿಗಲ್ಗೆ ಏನು ನಿಯರ್ ಆಗಿದೆ ಈ ಉಗಿ ಬಂಡಿ the food ಸ್ಟೇಷನ್ಗೆ ಬಂದಿದ್ದೀವಿ. ಭಾಳ ವಿಶಿಷ್ಟವಾಗಿ ಮಾಡಿರುವಂಥದ್ದು, ಕ್ರಿಯೇಟಿವ್ ಆಗಿ ಮಾಡಿರುವಂಥದ್ದು. ಇದೆರಡು ಕಂಪಾರ್ಟ್ಮೆಂಟ್ ಇದೆ. ನೋಡಿ, ಭಾರಿ ಚೆನ್ನಾಗಿದೆ. ನೀವು ನೋಡಿದ್ರೆ ಡೆಫಿನೆಟ್ಲಿ ಫ್ಯಾಮಿಲಿ ಯಾರಾದರೂ ಫ್ಯಾಮಿಲಿ ಫ್ರೆಂಡ್ಸ್ ಏನಾದರೂ ಬೆಸ್ಟ್ ವೆಜ್ ಹೋಟೆಲ್ಗಳಿಗೆ ನೋಡಬೇಕು ಅಂದರೆ the best hotel ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ಈಗೆಲ್ಲ ನಾವು ಫ್ಯಾಮಿಲಿಗಳು ಬಂದಿದ್ದೇವೆ ಇಲ್ಲಿ ವೆಜ್ ರೆಸ್ಟೋರೆಂಟಿಗೆ. ನೋಡಿಲ್ಲ,
ತುಂಬಾ ಚೆನ್ನಾಗಿದೆ. ಇಡ್ಲಿ, ವಡೆ, ಸಾಂಬಾರ್ ತಿನ್ನಿ.
ಮಧ್ಯಾಹ್ನ ಬರಬೇಕು, ಬೆಳಿಗ್ಗೆಗೆ ಏನೂ ಇಲ್ಲ, ಮಧ್ಯಾಹ್ನ ಬಿರಿಯಾನಿ ಸಿಗುತ್ತೆ.
Pure veg.
Pure veg hotel ಚೆನ್ನಾಗಿದೆ. ಇಡ್ಲಿ ತಿನ್ನಿ, ಸಾಂಬಾರ್ ಇದೆ, ಪಲಾವ್ ಪಲಾವ್ ಅಂತೂ ಸೂಪರ್.
ಅಂದರೆ ಇಲ್ಲಿ ಈ ಬೋಗಿಗಳನ್ನ ಕ್ರಿಯೇಟಿವ್ ಮಾಡಿರೋದು ತುಂಬ ಚೆನ್ನಾಗಿದೆ. ನೋಡಿ, ಬೋಗಿ, ಫಸ್ಟ್ ಬೋಗಿ ಆ್ಯಂಡ್ ಎರಡನೇ ಬೋಗಿ. ಸ್ನೇಹಿತರೆ, ಈಗ ನಮ್ಮ ಈ ಹೋಟೆಲ್ನ ಮಾಲೀಕರಾದಂತಹ ವೆಂಕಟೇಶ್ ಅವರು ನಮ್ಮ ಹತ್ರ ಇದ್ದಾರೆ. ಕೆಲವೊಂದು ಕ್ವಶನ್ಸ್ಗಳನ್ನು ನಾನು ಅವ್ರ ಹತ್ರ ಕೇಳ್ತೀನಿ. ಸರ್, ಈ ಕ್ರಿಯೇಟಿವಿಟಿ, ಈ ಉಗಿ ಬಂಡಿ, ಈ ರೈಲ್ ಟೈಪಲ್ಲಿ ಮಾಡಬೇಕು ಅಂತ ಹೆಂಗ್ ಬಂತು ಅಂತ?
ಅಂದ್ರೆ ನಮ್ಮ ಕಸಿನ್ ಒಬ್ರು ಫಿಲ್ಮ್ಗೆಲ್ಲ ಸೆಟ್ ಆಗ್ತಿದ್ರು, ಅವ್ರು ಸ್ವಲ್ಪ ಐಡಿಯಾ ಕೊಟ್ಟಿದ್ರು ಟ್ರೈನ್ ಕಾನ್ಸೆಪ್ಟ್ ಅಲ್ಲಿ ಮಾಡೋಣ ಅಂತ.
ಹಾ
ಆದ್ರೆ ಹಿಂಗ್ ಮಾಡ್ತಾ ಮಾಡ್ತಾ ಫುಲ್ಲು ಬೋಗಿ ತರ ಮಾಡಕ್ಕೆ ಅಂದ್ಬಿಟ್ಟು ಬಂದು, ಆದ್ರೆ ಫುಲ್ಲು ಟ್ರೈನ್ ಕಾನ್ಸೆಪ್ಟೇ ಆಯ್ತು ಫೈನಲ್ ಆಗಿ.
ಹಾ ಅಂದ್ರೆ ಇದು ತುಂಬಾ ಅಟ್ರಾಕ್ಷನ್ಸ್ ಆಗ್ತಿದೆ. ಮತ್ತೆ ಇಲ್ಲಿ ಪ್ರೈಸಸ್ ಗಳೆಲ್ಲ ಹೇಗೆ ಅಂತ?
ಪ್ರೈಸ್ ಎಲ್ಲ ನಾರ್ಮಲ್ ಪ್ರೈಸ್ ಇದೆ ಸರ್. ಹೈವೇ ಹೋಟ್ಲಲ್ಲಿ ಏನ್ ಪ್ರೈಸ್ ಇರುತ್ತೆ ಅದಕ್ಕಿಂತ ಸ್ವಲ್ಪ ನಾವು ಕಡಿಮೆನೇ ಇಟ್ಟಿದ್ದೀವಿ ಸ್ಟಾರ್ಟಿಂಗ್.
ಹಾ ಅಂದ್ರೆ ಕುಣಿ ಕುಣಿಗಲಿಂದ ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸ್?
ಕುಣಿಗಲ್ ಬೈಪಾಸ್ ಇದು, ಕುಣಿಗಲಿಂದ ಒಂದು ಎರಡು ಕಿಲೋಮೀಟರ್ ಆಗುತ್ತೆ.
ಹಾ
ಮಂಗಳೂರಿಂದ ಬೆಂಗಳೂರು ಹೋಗೋ highway.
Sir, pure veg ಮತ್ತೆ ರೀಸನಬಲ್ ಪ್ರೈಸ್ ಇದೆ. ಸ್ನೇಹಿತರೆ, ಯಾರು ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ಗಳು ಏನಾದರೂ ಒಳ್ಳೆ ಹೋಟ್ಲ್ಗಳನ್ನ ಹುಡುಕ್ತಾ ಇದ್ರೆ ಬೆಸ್ಟ್ ಹೋಟ್ಲು ಅಂತ ನಾನು ಸಜೆಸ್ಟ್ ಮಾಡ್ತೇನೆ. ಸಿ, ಇದು ಉಗ್ಗಿ ಬಂಡಿ ಸ್ಪೆಷಲ್ಲು, ತುಂಬ ಚೆನ್ನಾಗಿದೆ ಅನ್ಕೋತೀನಿ. ನೋಡಿ, ಬೆಣ್ಣೆ ಹಾಕಿ
ಮಗ ಬೇಡ ಬನ್ನಿ.
ಚೀಸು ಸಖತ್ತಾಗಿದೆ. ಟೇಸ್ಟ್ ಮಾಡ್ತೇನೆ, ಟೇಸ್ಟ್ ಮಾಡಿ ನೋಡ್ತೇನೆ. ಹ್ಮ್ ತುಂಬಾ ಚೆನ್ನಾಗಿದೆ. ಹೋಟ್ಲ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂದ್ರೆ ಲುಕಿಂಗ್ ಆಸಮ್. ನೋಡಿ, ಇದ್ರೊಳಗೆ ಟ್ರೈನ್ ಹೆಂಗ್ ಮಾಡಿದಾರೆ ಅಂದ್ರೆ ಇದ್ರೊಳಗೆ ಹೋಗೋದು ಚೆನ್ನಾಗಿದೆ. ಫಸ್ಟ್ ಬೋಗಿ ಇದೆ ನೋಡಿ. ಆ ಇದು ಫ್ಯಾಮಿಲಿ ಬೋಗಿ ನೋಡಿ ಹೆಂಗಿದೆ, ಸಖತ್ತಾಗಿದೆ. ಇದು ಕುಣಿಗಲ್ಗೆ ನಿಯರ್ ಆಗಿ ಇರುವಂಥ ಹೋಟ್ಲು.
ನೋಡಿ ಇಲ್ಲಿ ಓಪನ್ ಮಾಡ್ತೇನೆ. ಹೇಗಿದೆ ಅಂದರೆ ಬೋಗಿ ಸಿಸ್ಟಮ್ಯಾಟಿಕ್ ಸಖತ್ತಾಗಿದೆ ನೋಡಿ. ಒಳ್ಳೆ ಕ್ರಿಯೇಟಿವ್ ಮೈಂಡಲ್ಲಿ ಮಾಡಿರುವಂಥ ಹೋಟ್ಲ್ ಇದು, ಚೆನ್ನಾಗಿದೆ. ಪ್ರತಿ ಇಲ್ಲಿ ವಿಶೇಷ ಏನಂದರೆ ಸ್ನೇಹಿತರೆ ನೋಡಿ, ಪ್ರತಿಯೊಂದು ಇದರಲ್ಲೂ ಒಂದೊಂದು ಪೇಪರ್ಗಳು ಇಟ್ಟಿದ್ದಾರೆ. ಮೊಬೈಲ್ ಕಡಿಮೆ ಮಾಡಿ ಪೇಪರ್ಗಳನ್ನ ಓದಿ ಅಂತ. ಸೀನಿ ಸಖತ್ತಾಗಿದೆ ಮಾತ್ರ. ಒಂದ್ಸರಿ ವಿಸಿಟ್ ಹಾಕಿ. ಇದು ನಿಯರ್ ಕುಣಿಗಲ್ಗೆ ಒಂದು ಇಪ್ಪತ್ತೈದು ಕಿಲೋಮೀಟ್ರು, ಐದೇ ಕಿಲೋಮೀಟರ್ ಅಲ್ವಾ? ಹಾಂ, ಕುಣಿಗಲ್ಗೆ ಬರೀ ಐದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಈ ಹೋಟ್ಲು ಬಹಳ ಖುಷಿಯಾಗುತ್ತೆ ಇಲ್ಲಿ ಬರೋಕ್ಕೆ. ಪ್ರತಿಯೊಂದು ಬೋಗಿನೂ ಚೆನ್ನಾಗಿದೆ ನೋಡಿ, ಹೇಗಿದೆ ಅಂತೇಳಿ. ಹ್ಞೂ ಸೂಪರ್ ಆಗಿದೆ ಸ್ನೇಹಿತರೆ. ಒಂದ್ಸರಿ ವಿಸಿಟ್ ಹಾಕಿ. ಇಲ್ಲಿ ನೋಡಿ, ಇದು ಟಾಯ್ಲೆಟ್ ರೂಮು ಫಾರ್ ಲೇಡೀಸ್, ಆ ಕಡೆ ಜೆಂಟ್ಸು. ನೋಡಿ, ಹೈಜೀನ್ ಆಗಿದೆ. ಫುಡ್ ಸ್ಟೇಷನ್ ಮೇಲೆ ಒಂದು ಬೋಗಿ ಇದೆ. ಸೊ ಈ ಹೋಟ್ಲ್ ಹೆಸರು ನಿಮಗೆ ವಿಶೇಷವಾಗಿ ನೋಡಿ, the Ugi Bandi stations, food stations. ಮೇಲೆ ಕಂಪಾರ್ಟ್ಮೆಂಟ್ ಹೇಗಿದೆ ನೋಡಿ, ಸಖತ್ತಾಗಿ ಮಾಡಿದ್ರೆ ಮಾತ್ರ ತುಂಬ ಖುಷಿಯಾಗುತ್ತೆ ಈ ಉಗಿ ಬಂಡಿ ಫುಡ್ ಸ್ಟೇಷನ್ ನೋಡಲಿಕ್ಕೆ. ಒಂದ್ಸರಿ ವಿಸಿಟ್ ಹಾಕಿ. ಕೇವಲ ಐದು ಕಿಲೋಮೀಟರ್ ನಿಯರ್ ಕುಣಿಗಲ್ ಇದಿರುವಂಥದ್ದು. ಇದು A C room, air conditions room. ಇದು ಇದು ಬೇಕು ಅಂದರೆ ನೀವು ಈ ರೂಮನ್ನು ಬುಕ್ ಮಾಡಿಕೊಂಡು ಇಲ್ಲಿ ಫುಡ್ಡನ್ನು ಸವಿಬೋದು. ಇದು ಎ ಸಿ ಕಂಪಾರ್ಟ್ಮೆಂಟ್. ನಿಮ್ಮೆಲ್ಲ ತ್ರೀ ಚೇರ್ ಟೂ ಚೇರ್ಸ್ ಅಂತೆಲ್ಲ ನೋಡಿರ್ತೀರಲ್ಲ, ಅದೇ ಥರ ಅದೇ ಡಿಸೈನಲ್ಲಿ ಮಾಡಿರುವಂಥದ್ದು ನೋಡಿ.
ಎಲ್ಲ ಕಾಮನ್ ಆಗೇ ಇದೆ ಸರ್. ಅಂದ್ರೆ ಬೇರೆ ಕಡೆ ಎಲ್ಲ ಏನಿದೆ ಅಲ್ಲಿಗಿಂತ ಒಂದು ಟೆನ್ ರುಪೀಸ್ ಟ್ವೆಂಟಿ ರುಪೀಸ್ ಕಮ್ಮಿನೇ ಇದೆ.
ಹೆಂಗೆ ಕ್ರಿಯೇಟಿವಿಟಿ ಬಂತು ನಿಮಗೆ
ಅದು ಓನರ್.
ಕೇಳಬೇಕಲ್ಲ. ಇಲ್ಲಿ ನೋಡಿ, ವೆರಿ ರೀಸನಬಲ್ ರೇಟ್ಗಳು, ಖುಷಿ ಆಯ್ತು ಇಲ್ಲಿ ರೇಟ್ಗಳು ನೋಡಿದಾಗ. ಈ ಥರ ಹೈಫೈ ಇದ್ರೂ ರೇಟ್ ಮಾತ್ರ ರೀಸನಬಲ್ ಹಾಕಿದ್ದಾರೆ. ಸಿ ನೋಡಿ, ಸಿಕ್ಸ್ಟಿ ತರ್ಟಿ ರುಪೀಸ್ ಇಲ್ಲ, ಚೆನ್ನಾಗಿದೆ.
ಅವನು ಅಡಿಕೊಂಡು ಅಡ್ಚೆ ಉಂಡದು ಅದೇ ನಿಂಡಿನ ನಾ ಬಿಡಲ್ಲ ಅಂತ ಇದು ಐಲೆ ಬರಂತೆ.
ಸುಮ್ ಸುಮ್ಮನೆ ಮಾತಾಡ್ತಾನೆ ಓವರಾಗಿ.
ಇವನೇನ್ ಮಾಡಿದನ್ ಗೊತ್ತಾ, ಮಂಗಳೂರಿಂದ ಹೊಸಕೋಟೆಗೆ ಎಷ್ಟು ಬೇಕು ಪೆಟ್ರೋಲ್ ಅಷ್ಟೇ ಹಾಕೊಂಡ್ ಬಂದಿರು.
ಹಾಂ ಹಾಂ
ಅಲ್ಲಿಂದ
ಹಳೆ ಹಾಕೊಂಡು, ಹಳೆ ಹಾಕೊಂಡು, ಹಳೆ ಹಾಕೊಂಡು.
Beauty beauty, yes.
ಚಿನ್ನುಮರಿ.